ಮಳೆ ಹಿಡಿತಾ ಇರುವಾಗ ಮಾಡಿರೋ, ಹಾಗಾಗಿ ನಂಗೆ ಇದನ್ನ ಸರಿ ಮಾಡೋಕ್ಕಾಗಿಲ್ಲ. ಈ ಬಾವಿ ಇದೆಯಲ್ಲ, ಇದು ಬರೀ 20 ಅಡಿ ಇದೆ. 20 ಅಡಿ, 20 ಅಡಿ ಇದೆ.
ಬಾವಿ 20 ಅಡಿ ಬಾವಿನ ಇದು?
ಅದರಲ್ಲಿ 13 ಅಡಿ ನೀರಿರತ್ತೆ ಯಾವಾಗಲೂ.
ಯಾವಾಗ್ಲೂ.
ಬೆಳಗ್ಗೆ ಖಾಲಿ ಮಾಡಿದ್ರೆ ಸಾಯಂಕಾಲ ತುಂಬುತ್ತೆ, ಸಾಯಂಕಾಲ ಖಾಲಿ ಮಾಡಿದ್ರೆ ಬೆಳಗ್ಗೆ ತುಂಬುತ್ತೆ.
ಅದೇನದು ವಿಶೇಷತೆ ಆ ತರ?
6 ಅಡಿ ರಿಂಗು ಇರೋದು.
6 ಅಡಿ ರಿಂಗ?
ಅಂದ್ರೆ ಅಗಲ ಸುತ್ತಳತೆ 6 ಅಡಿ ರಿಂಗು.
ಸುತ್ತಳತೆ.
13 ಅಡಿ ನೀರ್ ಸಿಕ್ಕಿದ್ರೆ ನಮ್ಗೆ 6 ಅಡಿ ರಿಂಗಲ್ಲಿ 13 ರಿಂಗ್ ನೀರಿದ್ರೆ 1 ಎಕರೆಗೆ ನಾವು ಆರಾಮಾಗಿ ಮೇಂಟೈನ್ ಮಾಡ್ಬೋದು.
1 ಎಕರೆ ಎಲ್ಲಾ ಕಡೆ ಈ ತರ ಕೃಷಿ ಹೊಂಡಾನೆ ಮಾಡಿದ್ರೆ ಬಾವಿ ತರನೇ.
1 ಎಕರೆ ನೀರಾವರಿ ಸಾಕು. ಹೌದು, ನಂದೆಲ್ಲ ಜಾಗದಲ್ಲೂ ಇದೇ ತರ.
ಬೋರ್ ಇದೆಯಾ?
ಬೋರ್ ಇಲ್ಲ.
ಬೋರಿಗೆ ನೀವು ಇದ್ ಮಾಡಲ್ಲ.
ಹಾ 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 ಅದಕ್ಕೆ
ಈ ಕಡೆ ನೀರು ಎಷ್ಟು ಆಳಕ್ ಸಿಗತ್ತೆ?
ಅಲ್ಲ ಸಿಗತ್ತೆ. ಈಗ ನನ್ನ ನಶೀಬಕ್ಕೆ, ನನ್ನ ಅದೃಷ್ಟಕ್ಕೆ ನಂದು 8 ಜಾಗದಲ್ಲೂ ಇದೇ ತರಾನೇ ಸಿಕ್ಕಿದೆ. 10 ಅಡಿ ಒಳಗೆ ಸಿಕ್ಕಿದೆ ನೀರು, 10 20 ಅಡಿ ಒಳಗೆ ನೀರಿರೋ ಜಾಗ.
ನೀರಿರೋ ಜಾಗನೇ ನಿಮ್ ಭಾಗ ಎಲ್ಲ.
ಆದ್ರೆ ಅತಿ ದೊಡ್ಡ ನೀರು ಅಂತಲ್ಲ,
ಅಂದ್ರೆ ತೆಗ್ದಂಗು ಮತ್ತೆ ಶೇಖರಣೆ ಆಗತ್ತೆ.
ಇಲ್ಲ ಅಷ್ಟೇ ಮುಗೀತದು. ನಮ್ಗೆ ಆ ನೀರಿನ ವರ್ತೆ ಅಂತೇನ್ ಹೇಳ್ತೀವಿ, ಜಲ ಚಿಕ್ಕದು, ದೊಡ್ಡ ಜಲ ಅಲ್ಲ.
ಇದು ಬೇಸಿಗೆ ಕಾಲದಲ್ಲಿ ಇದ್ರದ್ದು ಏನ್ ಇರತ್ತಾ ನೀರು?
ಇರತ್ತೆ, ಅದೇ ಹೇಳ್ದಲ್ಲ, ಬೆಳಗ್ಗೆ ಖಾಲಿ ಮಾಡಿದ್ರೆ ಸಾಯಂಕಾಲ ತುಂಬತ್ತೆ, ಸಾಯಂಕಾಲ ಖಾಲಿ ಮಾಡಿದ್ರೆ ಬೆಳಗ್ಗೆ ತುಂಬತ್ತೆ. 13 ಅಡಿ ನೀರು ನಿಲ್ಲತ್ತೆ.
ಟ್ಯಾಂಕಿ ಟೈಪ್ ಇದು.
13 ಅಡಿ ನೀರು ನಿಲ್ಲತ್ತೆ. ಅಷ್ಟೇ ನೀರು ನಮ್ಗೆ 1 ಎಕರೆಗೆ ಸಾಕು.
Drip line type ಮಾಡಿದ್ದು.
drip line ಮಾಡಿದ್ದೀನಿ, ಇದು ಮೈಕ್ರೋಜೆಟ್ ಮಾಡಿದ್ದೀನಿ. ಒಂದು 150 ಜೆಟ್ಗಳಿಗೆ ನೀರು ಹಾರಿಸ್ಬೋದು ನಾವು ಪಾರ್ಟ್ ಮಾಡ್ಕೊಂಡು.
ಕರೆಂಟ್ ಹೇಗಿರತ್ತೆ ಇಲ್ಲಿ?
ಕರೆಂಟ್ ನಮ್ಗೆ ಸಿಂಗಲ್ ಪೇಸು. ನಾವ್ ಹೇಳೋದು ಈ ಅವಕಾಶ ಇದ್ದವರು 3 ಪೇಸಿಗೆ ಹೋಗ್ಲೇಬಾರದು. ಕರೆಂಟ್ 3 ಪೇಸಿಗೆ ಸಮಸ್ಯೆ ಆಗುತ್ತೆ ಬಿಟ್ರೆ ಸಿಂಗಲ್ ಪೇಸಿಗೆ ಸಮಸ್ಯೆ ಆಗೋಲ್ಲ, ಯಾವಾಗಲೂ ಇರುತ್ತೆ.
ಸಿಂಗಲ್ ಫೇಸ್ ಯಾವಾಗ್ಲೂ ಇರತ್ತೆ.
ನಾವು ಸಿಂಗಲ್ ಪೇಸೆ ಸಾಕಲ್ಲ, ಪುಕ್ಕಟೆ ಕರೆಂಟ್ ಬೇಡ ಸರ್ ನಮಗೆ, ದುಡ್ಡು ಕೊಟ್ಟೆ ಇದು ಮಾಡೋಣ.
ಅಲ್ಲ, ಈ ಬೋರ್ ಗೀರ್ ಹೊಡೆಸ್ಕೊಂಡು ಬಂದಿಲ್ಲ ಮಾಡಿಲ್ಲ ಅನ್ನಕ್ಕಿಂತ ಬಾವಿ ಸಣ್ಣ ಪ್ರಮಾಣದ ಬಾವಿ ತೆಗೆಸ್ಕೊಂಡು ಮತ್ತೆ ಪುನಃ ಬಳಕೆ ಮಾಡುವಂತ ಬಾವಿ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಅದಕ್ಕಿಂತ ಒಂದು ಇನ್ನೊಂದು ಬೋರಲ್ಲಿ ನಮಗೆ ದೊಡ್ಡ ಸಮಸ್ಯೆ ಬರೋದು, ಎಷ್ಟೊತ್ತಿಗೆ ಫೇಲ್ ಆಗುತ್ತೆ ಅಂತ ಗೊತ್ತಾಗೋಲ್ಲ.
ಈ ವರ್ಷ ಆಯ್ತು ನಮ್ ಭಾಗದಲ್ಲೆಲ್ಲ ತುಂಬಾ ಬಿಸಿಲು ಮಳೆ ಆಗದೆ ಇರೋ ಕಾರಣಕ್ಕೆ 6-6 ಇಂಚು 4-4 ಇಂಚು ನೀರ್ ಹೊಡೆದಿದ್ ಬೋರ್ ಫೇಲ್ ಅದು.
ಫೇಲ್ ಆಯ್ತು, ಏನ್ ಮಾಡ್ತೀರಾ ಅವಾಗ?
ಏನು ಇಲ್ಲ, ಬೆಳೆ ಬಾಯಿಗೆ ಬಂದ್ ನಿಂತಿರುವಂತ ಬೆಳೆ ಕೈ ತಪ್ಪು ಹೋಗ್ಬಿಡ್ತು.
ನಿಮಗೆ ಒಂದು ಇನ್ನೊಂದು ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಅಂದ್ರೆ ಪರಿಹಾರವಾಗಿ ನಿಮಗೆ ಏನು ರೆಡಿ ಮಾಡ್ಕೊಳ್ಳೋ ಅವಕಾಶ ಇರೋಲ್ಲ ಅಂತ. ಈಗ ಇಲ್ಲ, ನೀರು ಹೊಡಿತಾ ಇರುತ್ತೆ, ನೀರಷ್ಟು ಸಡನ್ಲಿ ಬಂದಾಗತ್ತೆ.
ಪರ್ಯಾಯ ವ್ಯವಸ್ಥೆನೇ ಇಲ್ಲ, ಸಡನ್ಲಿ ಬಂದೇ ಇಲ್ಲ.
ಮತ್ತೆ ನೀವು ಅದಕ್ಕೆ ಪರ್ಯಾಯ ಹುಡುಕಿ ಏನಾದ್ರು ವ್ಯವಸ್ಥೆ ಮಾಡ್ಕೊಳ್ಳೋದು ದಿವಸ 15 ದಿವಸ ಹೋಗುತ್ತೆ, ಅಷ್ಟೊತ್ತಿಗೆ ಬೆಳೆ ಹೋಗುತ್ತೆ. ಓಪನ್ ವೆಲ್ಲಲ್ಲಿ ನಮಗೆ ಬಾವಿಯಲ್ಲಿ ಅನುಕೂಲ ಅಂದ್ರೆ ನೀರು ಕಡಿಮೆ ಆಗಿದ್ದು ಗೊತ್ತಾಗ್ತಾ ಇರುತ್ತೆ, ಎಷ್ಟು ನೀರಿದೆ ಅನ್ನೋದು ಗೊತ್ತಾಗತ್ತೆ. ಕಡಿಮೆ ಆಗ್ತಾ ಇದೆ ಅಂದ್ರೆ ನಾವು ಅದಕ್ಕೆ ಬೇರೆ ಏನು ಅಂತ ನಾವು ನೋಡ್ಕೊಳ್ಬಹುದು.
ಈಗ ನಮ್ ಭಾಗದ ರೈತರು ಅದಕ್ಕೆ ಏನ್ ಮಾಡ್ತಾರೆ, ಬೋರಿಂದ ಒಂದ್ ಟ್ಯಾಂಕ್ ಮಾಡ್ತಾ ಇದ್ದಾರೆ.
ಹ್ಮ್
ಆ ಪ್ಲಾಸ್ಟಿಕ್ ಟ್ಯಾಂಕ್ ಮಾಡ್ತಿದ್ದಾರೆ, ಈ ತರ ರಿಂಗ್ ಹಾಕು ಟ್ಯಾಂಕ್ ಮಾಡ್ತಾ ಇದ್ದಾರೆ.
ಹ್ಮ್
ಅದ್ರೊಳಗೆ ನೀರ್ ಶೇಖರಣೆ ಮಾಡ್ಕೊಂಡು ಅಲ್ಲಿಂದ ಡಂಪ್ ಮಾಡ್ತಾ ಇದ್ದಾರೆ.
ಅಲ್ಲ, ಅದು ಸಹಿತ ಬೋರ್ ಫೇಲ್ ಆಯ್ತು ಅಂದ್ರೆ ಮುಗೀತು,
ಮುಗೀತು. ಬಾವಿ ಅನ್ನೋದು ತುಂಬಾ 30 ಅಡಿ 40 ಅಡಿ ಬಾವಿ ಅಲ್ಲ, ಒಂದ್ 14-15 ಅಡಿ ಬಾವಿ ಹೊಡ್ಕೊಂಡು ಜಲ ಬಂದ್ರೆ ತುಂಬಾ ಒಳ್ಳೇದದು.
ಒಳ್ಳೇದು. ಅಲ್ಲ, 50 ಅಡಿಗೆ ಬರ್ಲಿ ಸರ್, 50 ಅಡಿಯಲ್ಲಿ ಬರ್ಲಿ ಜಲ,
ಅಂದ್ರೆ ಎಷ್ಟು ದುಡ್ಡುಕಾದ್ರೂ ಬಾವಿ ಹೊಡೀರಿ ಅನ್ನೋದೇ ಸಲಹೆ ನಿಮ್ದು.
ಹೊಡೀರಿ ಅಂತ. ಹೌದು, ಮತ್ತೆ ಬಾವಿಗೂ ಬೋರಿಗೂ ವ್ಯತ್ಯಾಸ.
ಬಾವಿ.
ಇಲ್ಲಿ ನಮ್ದು ಬಾವಿ ಇದೆಯಲ್ಲ, ಮೇಲ್ ನೀರ್ ಸಿಗತ್ತೆ ನನಗೆ 20 ಅಡಿಗೆ.
ಹೌದು.
ನಾನು ಇಲ್ಲಿ ಬೋರ್ ಹೊಡೆದ್ರೆ ನೀರ್ ಸಿಗತ್ತೆ ಅನ್ನೋ ಭರವಸೆ ನನಗಿಲ್ಲ.
ಹಾ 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 ಅಂತರ್ಜಲ ಯಾವ ಮಟ್ಟದಲ್ಲಿದೆ ಅನ್ನೋದು ಗೊತ್ತಾಗಕ್ ಸಾಧ್ಯ ಇಲ್ಲ.
ಹಾ, ಅಂದ್ರೆ ಬೋರಿಗೆ ಸಿಗೋದು ಅಂತರ್ಜಲ, ಅದನ್ನು ನೋಡುವ ಅವಕಾಶ ನಮಗೆ ಇಲ್ಲವೇ ಇಲ್ಲ.
ಹೌದು.
ಸಿಕ್ಕಿದ್ರೆ ನಮ್ಮ ನಶೀಬ, ಇಲ್ದೋದ್ರೆ ಇಲ್ಲ.
ಹ್ಮ್ ಹ್ಮ್
ಇದು ಮೇಲು ಜಲ ಅಂದ್ರೆ ನಾವು ಅಂತರ್ಜಲ ಅಂದ್ರೆ ನೆಲದೊಳಗಡೆ ಇರೋದು ಹೌದು, ಆದ್ರೆ ಇದು 100 ಅಡಿಯ ಮೇಲ್ಪಟ್ಟು ಮಾತ್ರ ಇದು ಸಿಗೋ ಸಾಧ್ಯತೆ.
ಇದು ಜಲ, ಅದು ಅಂತರ್ಜಲ.
ಇದು ಜಲ, ಅಂತರ್ಜಲ ಅದು 100 ಅಡಿಯ ಕೆಳಗಡೆ ಇರುವಂತದ್ದು
ಬಾವಿಗೆ ಜಲ ಅನ್ನೋ ಸಿಕ್ಕೇ ಸಿಗತ್ತೆ.
ಸಿಗತ್ತೆ.
ಹಾಗಾಗಿ ನೀವು ಕೃಷಿಕರಿಗೆ ಏನ್ ಸಲಹೆ ಕೊಡ್ತೀರಂದ್ರೆ ಬಾವಿನೂ ತೋಡಿಡಿ.
ಹೌದು,
1 ಎಕರೆ ಜಮೀನ್ ಇದ್ದವರು ಬಾವಿ ತೋಡಿ ಕೃಷಿಗೆ ನೀರು ಉಪಯೋಗಿಸಿದ್ರೆ ಅದಕ್ಕೆ ಬರ ಅನ್ನೋದು ಬರೋದಿಲ್ಲ ನೀರಿಗೆ.
ಬರೋದಿಲ್ಲ. ಶಿವಮೊಗ್ಗದ ಹತ್ರ ಒಬ್ಬರಿಗೆ 2 ಬೋರ್ ಇದೆ, ಒಂದು ಓಪನ್ ವೆಲ್ ಇದೆ. ಅವರು ಬೋರ್ ಹಚ್ಚುತ್ತಿದ್ರು.
ನೀವು ಸಲಹೆ ಏನ್ ಕೊಟ್ರಿ ಅವರಿಗೆ?
ನನ್ನ ಮಾರ್ಗದರ್ಶಕಕ್ಕೆ ಬಂದ ನಂತರ ಆ ಬೋರನ್ನು ಮುಟ್ಲೇಬೇಡಿ ನೀವು ಒಂದೇ.
ಹಾ ಹಾ
ಯಾವಾಗ ನಿಮಗೆ ಬಾವಿಯಲ್ಲಿ ನೀರು ಬತ್ತು ಹೋಗತ್ತೋ ಆವಾಗ ಬೋರ್ ಮುಟ್ಟಿ ಅಂತ.
ಬಾವಿಗೆ ಬತ್ಲಿಲ್ಲ, ಬೋರ್ ಹಿಡ್ದಿಲ್ಲ.
ಅಲ್ಲ, ಈ ವರ್ಷ ಬಾವಿ ಬತ್ತಿತು, ಯಾವಾಗ? ಮೇದಲ್ಲಿ ಬತ್ತಿತು.
ತುಂಬಾ ಮಳೆ ಇಲ್ಲ ಅಂದಾಗ.
ಹಾ, ಮೇ ತಿಂಗಳಲ್ಲಿ ಬಾವಿ ಹೋಯ್ತು, ಬೋರಲ್ಲಿ ನೀರಿಗೆ ಸಮಸ್ಯೆ ಆಗಿಲ್ಲ ಅವರಿಗೆ.
ಹಾ
ಕಳೆದ ವರ್ಷ ಬಾವಿಯಲ್ಲಿ ನೀರಿದ್ದಿತ್ತು, ಬೋರ್ ಫೇಲ್ ಆಗಿತ್ತು, ಬೋರ್ ಬಂದಾಗಿತ್ತು.
ಹಾ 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 ಹಾ. ಅದೇ ಅನುಭವಸ್ಥರ ಹತ್ರ ಕೇಳಿದಾಗ ಅನುಭವದ ಮಾತು ಬರತ್ತೆ. ಈಗ ನೀವು ತುಂಬಾ ಅನುಭವ ಹೊಂದಿದಿರಿ, ಸತತ 26-30 ವರ್ಷನೇ ಆಯ್ತು ಸರ್.
ಹೌದು, 30 ವರ್ಷ ಆಯ್ತು ನನಗೆ.
ಎಷ್ಟು ವರ್ಷ ಇದೆ? 30 ವರ್ಷದ ಅಗಾಧ ಅನುಭವದಿಂದ ನೀವು ಒಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದೀರಿ. ಕೆಲವೊಂದು ಮಾರ್ಗದರ್ಶನ ಕೊಡಬೇಕಾದ್ರೆ ಹಿಂದೆ ಮುಂದೆ ಆಗತ್ತೆ, ಅದ್ರಲ್ಲಿ ಅನುಭವವಾಗಿ ತಗೊಂಡಿದ್ದೀರಿ ನೀವು.
ಹೌದು,
ಹೀಗಾಗಿ ನಿಮಗೆ ಅನುಭವದ ಮಾತು ಹೇಳ್ತಾ ಇದ್ದೀರಿ. ನಮ್ಮ ವೀಕ್ಷಕರಿಗೆ ನಿಮ್ ಕಡೆಯಿಂದ ಈ ಬೋರ್ವೆಲ್ ಅನುಭವದ ಮಾತು ಹೇಳಿದ್ದಕ್ಕೆ ನಾವು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀವಿ sir.
thank you sir.